ಇಲ್ಲ ನಾವು ಮಾಡಬೇಕು ನಾವು ಉದ್ರವ್ರೆ ನಮ್ಮ ಹೋರಾಟ ಇದು ನಮ್ಮ ಇದು ಏನು ಯಾವುದಿದು ಜನ್ಮಸಿದ್ಧ ಹಕ್ಕು ನಾನು ಹೇಳಂತ ನನಗಿಲ್ಲ ನೈಜವಾಗಿದ್ದು ಎಲ್ಲಾದರೂ ತಪ್ಪಾಗಿದ್ದರೆ ಹೋರಾಟ ಮಾಡೋದು ಅದು ನಿಮ್ಮ ಹಕ್ಕು ರಾಜಕೀಯ ಮಾಡತಕ್ಕಂಥದ್ದು ಹಕ್ಕನ ರಾಜಕೀಯ ಮಾಡ್ಬೇಕು ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೀನಿ ಐ ಆಮ್ ಕಮಿಟೆಡ್ ಟು ಡೆವಲಪ್ಮೆಂಟ್ ವರ್ಕ್ಸ್ ಅಭಿವೃದ್ಧಿಗೆ ಪ್ರಶ್ನೆ ಇಲ್ಲ ನಾನು ಯಾವ ಮಟ್ಟಕ್ಕೆ ಅಂದರೆ ಸರ್ಕಾರದಲ್ಲಿ ಮುಂದೆ ಅಭಿವೃದ್ಧಿಗೆ ಯಾವ ಮಟ್ಟದಲ್ಲಿ ನಿರೀಕ್ಷೆ ಮಾಡಿದಂಥ ಮಟ್ಟದಲ್ಲಿ ಇಡೀ ಸಮರ್ಪಕವಾದಂಥ ಕರ್ನಾಟಕ ಕೇವಲ ಮುದ್ದೆ ಅಂತಾನೆ ಯಾವುದೇ ಒಂದು ಕ್ಷೇತ್ರ ಹಿಂದುಳಿದಂಥ ಕ್ಷೇತ್ರಗಳಿಗೆ ಸಮರ್ಪಕವಾಗಿ ಸಮತೋಲನೆ ಮಾಡಿ ಇದ್ದರೆ ನನಗೆ ನನಗಿಂಗ್ ಮುಂದೆ ರಾಜಕಾರಣ ಮಾಡ್ತಕ್ಕಂಥ ಇಚ್ಛೆ ಕೂಡ ಇಲ್ಲ ನಾನು ಅದಕ್ಕೆ ತ್ಯಾಗಕ್ಕೂ ಸಿದ್ಧನಾಗಿ ಆ ತ್ಯಾಗಕ್ಕೂ ನಾನು ಸಿದ್ಧನಾಗಿದ್ದೆ ಬಹಳ ಪಿಚ್ ಮನಸ್ಸಿ ಹೇಳಿದ್ರು ಸ್ಪಂದಿಸದೇ ಇದ್ರೆ ಸರ್ಕಾರ ನಾನು ಆ ತ್ಯಾಗಕ್ಕೂ ಸಿದ್ಧ ಇದೆ ಹಿಂದುಳಿದಂಥ ಪ್ರದೇಶಕ್ಕೆ ಆದಂಥ ತಾರತಮ್ಯಗಳನ್ನು ಸರಿಪಡಿಸಿ ಇಲ್ಲ ಕೇವಲ ಮುದ್ದೇವಳ ಅಂತ ಹೇಳೋದಲ್ಲ ನಾವು ಎಲ್ಲ ರಾಜ್ಯದಲ್ಲಿರುವಂಥ ಕ್ಷೇತ್ರಗಳು ನಮ್ಮ ಕರ್ನಾಟಕದ ಒಂದು ಕ್ಷೇತ್ರಕ್ಕೆ ಅತಿ ಹೆಚ್ಚು ದುಡ್ಡು ಕೊಟ್ಟು ಏ ಇವನು ಭಾರಿ ಕೆಲಸ ಮಾಡಿದ ಅಂತ ಅನ್ನೋದು ಬೇರೆದವರು ಏನಪ್ಪ ಅಂದ್ರೆ ಕೇಳಿದಾಗ ಅದಕ್ಕೆ ಹಣ ಕೊಡದೇ ಇದ್ದು ಅದನ್ನು ಸಫರ್ ಮಾಡುವಂಥ ಸ್ಟೇಜಿಗೆ ಬಂತು ಅಥವಾ ಕ್ಷೇತ್ರದ ಜನರನ್ನ ಸಹಾಯ ಅಂದರೆ ಅವರಿಗೆ ವಂಚಿತ ಮಾಡುವಂಥ ನಾನು ರಾಜಕೀಯ ಮಾಡುವ ಇಚ್ಛೆನೂ ನನಗೆ ಭಾಳ ನೇರವಾಗಿ ನಿಮ್ಮ ಮುಖಾಂತರ ಸಂದೇಶ ಕೊಡ್ತೀವಿ ಅದ್ರ ಬಗ್ಗೆ ಇಲ್ಲ